ಹಾಗೆ ನಮ್ಮ ಮಂಜೂರು ಮ- ಮಳವಳ್ಳಿಯ ನಮ್ಮ ಯುವ ನಾಯಕರಾದಂಥ ಮಂಜೂರವರಿದ್ದಾರೆ. ನಮ್ಮ ಭೀಮ್ ಆರ್ಮಿಯ ಸೌತ್ ಇಂಡಿಯಾ ಅಧ್ಯಕ್ಷರಾದ ಸಿ ಅಂದಾನಿಯರವರು ಉಪಸ್ಥಿತರಿದ್ದಾರೆ. ಶ್ರೀನಿವಾಸರವರು, ನಮ್ಮ ಯುವ ನಾಯಕರು ಗವಿಯವರು ಹಾಗೂ ನಮ್ಮ ಉಪಸ್ಥಿತರಿದ್ದಾರೆ ಉಪಸ್ಥಿತರಿದ್ದಾರೆ. ಈ ಸಭೆಯನ್ನು, ಪತ್ರಿಕಾಗೋಷ್ಠಿಯನ್ನು ಮಾನ್ಯ ಭಾಸ್ಕರ್ ಪ್ರಸಾದ್ ರವರು ನಡೆಸಿಕೊಡ್ತಾರೆ.
ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಒಳ ಮೀಸಲಾತಿಯ ಹೋರಾಟ ಕಳೆದ ಮೂವತ್ತೈದು ವರ್ಷಗಳ ನಿರಂತರವಾದಂಥ ಹೋರಾಟ. ಈ ಮೂವತ್ತೈದು ವರ್ಷಗಳಲ್ಲಿ ಈ ಒಳ ಮೀಸಲಾತಿಯ ಹಕ್ಕಿಗಾಗಿ ಬದುಕುಗಳನ್ನು ಕಳ್ಕೊಂಡಂಥವ್ರು, ಕೈಕಾಲುಗಳನ್ನು ಕಳ್ಕೊಂಡಂಥವ್ರು, ಪೊಲೀಸ್ನವರ ದಾಳಿಗೊಳಗಾಗಿ, ಹಾಗೆ ಜೀವನಗಳನ್ನ ಕಳ್ಕೊಂಡಂಥವ್ರು, ಕುಟುಂಬಗಳನ್ನ ಬಿಟ್ಕೊಂಡಂಥವ್ರು, ಇವರು ಲೆಕ್ಕವಿಲ್ಲದಷ್ಟು ಜನ. ಆದರೂ ಕೂಡ ಮೂವತ್ತೈದು ವರ್ಷಗಳಲ್ಲಿ ಒಳ ಮೀಸಲಾತಿ ಜಾರಿ ಆಗಲೇ ಇಲ್ಲ. ಕಾರಣ, ಅದು ಕಾನೂನಾತ್ಮಕವಾದಂತಹ ಬಹು ದೊಡ್ಡ ತೊಡಕಾಗಿತ್ತು. ಆದರೆ ಯಾವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ನೀಡಿತು, ಆಯಾ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ, ಆ ಕೂಡಲೇ ಅದಕ್ಕೆ ಒಂದು ಹೊಸ ಚೈತನ್ಯ, ಶಕ್ತಿ ಈ ಒಳ ಮೀಸಲಾತಿ ಹೋರಾಟಕ್ಕೆ ಬಂತು. ರಾಜ್ಯ ಸರ್ಕಾರ, ಈಗಿನ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಚುನಾವಣೆಗೆ ಮುಂಚೆ ತಮ್ಮ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದ್ರು, ನಮ್ಮ ಸರ್ಕಾರ ರಚನೆಯಾದ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ನಾವು ಸದಾಶಿವ ಆಯೋಗದ ವರದಿಯನ್ನ ಸ್- ಕೇಂದ್ರ ಸರ್ಕಾರಕ್ಕೆ ಶಿಫಾರಸ್ ಮಾಡ್ತೀವಿ ಅಂತ. ಏನ್ ಶಿಫಾರಸ್ ಮಾಡಿದ್ರು ಕೂಡ ಕೇಂದ್ರ ಸರ್ಕಾರದಲ್ಲಿ ಇದು ಆಗ್ತಿತ್ತಾ ಇಲ್ವಾ ಅನ್ನುವಂಥ ಅನುಮಾನ. ಯಾಕೆಂದ್ರೆ ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದ ಮೇಲೆ ಉತ್ತರ ಭಾರತದ ಚಮಾರರೇ ಸೇರಿದಂತೆ, ಮಾದಿಗ ಸಂಬಂಧಿತ ಜಾತಿ ಅಂತ ಕರೀತಾರೆ, ಬಟ್ ನನಗೆ ಅದ್ರ ಬಗ್ಗೆ ಡೌಟ್ ಇದೆ, ಚಮ್ಮಾರೇ ಸೇರಿದಂತೆ ಬಿ ಎಸ್ ಪಿ, ಹಾಗೆ ಆ ತೋ- ತೋಳ್ ತಿರುಮಾವಳರು, ಹಾಗೆ ಸಮಾಜವಾದಿ ಪಕ್ಷಗಳು ಎಲ್ಲವೂ ಇದರ ವಿರೋಧ ಮಾಡುವಂಥ ಸಂದರ್ಭ ನಾವು ನೋಡಿದ್ದೀವಿ. ಇದು ಕೇಂದ್ರ ಸರ್ಕಾರಕ್ಕೆ ಹೋಗಿದ್ರೆ ಆಗ್ತಿತ್ತಾ ಇಲ್ವೋ ಗೊತ್ತಿಲ್ಲ. ಆದರೆ ಕೋರ್ಟ್ ನಮಗೆ ನ್ಯಾಯವನ್ನು ಕೊಡುವಂಥ ಕೆಲಸವನ್ನು ಮಾಡಿದೆ. ಈ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂತೆ ಕೋರ್ಟ್ ಆದೇಶ ಬಂದ ಕೂಡಲೇ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕಿತ್ತು. ಆದರೆ ಸಲ್ಲದೇ ಇರುವಂಥ ನೆಪಗಳನ್ನ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ ಹೇಳಿದಂಥ ಒಂದು ಮಾತು, ದತ್ತಾಂಶಗಳನ್ನು ಸಂಗ್ರಹಿಸಿ ಇದನ್ನು ಜಾರಿಗೆ ತನ್ನಿ ಅಂತ. ಅದು ಯಾವ ರಾಜ್ಯಗಳಿಗೆ ಅನ್ವಯಿಸುತ್ತೆ ಅಂತಂದ್ರೆ, ಯಾವ ರಾಜ್ಯಗಳಲ್ಲಿ ದತ್ತಾಂಶ ಇಲ್ವೋ, ಎಂಪೆರಿಕಲ್ ಡಾಟಾ ಅಂದ್ರೆ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಂತ ಅಷ್ಟೇ ದತ್ತಾಂಶ ಅಂತಂದ್ರೆ, ಮತ್ತೇನು ಇಲ್ಲ. ಯಾವ ರಾಜ್ಯದಲ್ಲಿ ಇರೋದಿಲ್ವೋ ಆ ರಾಜ್ಯಕ್ಕೆ ಅದು ಅನ್ವಯಿಸ್ತಾ ಇತ್ತು. ಆದರೆ ಕರ್ನಾಟಕದಲ್ಲಿ ಹಾವನೂರು ವರದಿ ಇತ್ತು, ಕಾಂತರಾಜ ಆಯೋಗದ ವರದಿ ಇತ್ತು, ಸದಾಶಿವ ಆಯೋಗದ ವರದಿ ಇತ್ತು.
ಮತ್ತೆ ಉದ್ಯೋಗದಲ್ಲಿ ಅಂಕಿ ಸಂಖ್ಯೆಗಳನ್ನ ತಗೊಳ್ಳೋದಕ್ಕೆ ಕೆ ಪಿ ಎಸ್ ಸಿ ಇತ್ತು. ಎಲ್ಲದರ ಮೂಲಕ ಕೂಡ ಇವರು ತಗೊಂಡು ಅದನ್ನು ಮಾಡೋದಕ್ಕೆ ಒಂದು ವಾರ ಕೂಡ ಸಾಕಾಗ್ತಿರ್ಲಿಲ್ಲ, ಅಷ್ಟರೊಳಗಡೆ ಮಾಡ್ಬೋದಿತ್ತು. ಮತ್ತೆ ಸರ್ಕಾರಕ್ಕೆ ನಾವು ಸಾಕಷ್ಟು ಸಾರಿ ಮನವಿ ಮಾಡಿದ್ವಿ, ಕೇವಲ ಒಂದು ಗಂಟೆಗಳ ಅವಕಾಶವನ್ನು ಕೊಡಿ, ಒಂದೇ ಒಂದು ಗಂಟೆ ಅವಕಾಶ ಕೊಡಿ, ನಮ್ಮ ಲೀಗಲ್ ಟೀಮ್ ಜೊತೆ ಬರ್ತೀವಿ, ಸರ್ಕಾರದ ಲೀಗಲ್ ಡಿಪಾರ್ಟ್ಮೆಂಟ್ ಇದೆ ಅದನ್ನು ಕೂರಿಸ್ಕೊಂಡು, ಸಮಾಜ ಕಲ್ಯಾಣ ಇಲಾಖೆ ಸಚಿವರನ್ನು ಕೂರಿಸ್ಕೊಂಡು ನಮ್ಮ ವಾದವನ್ನು ಕೇಳಿ, ನೀವು ಏಕೆ ಹೇಳಿ ಸಮಸ್ಯೆ ಅಂತ ಏನು ಹೇಳ್ತಾ ಇದ್ದೀರಲ್ಲ ಅದನ್ನು ಬಗೆಹರಿಸೋದು ಒಂದು ದಿವಸದ ಕೆಲಸ, ನಾವು ಅದು ಹೇಗೆ ಅಂತ ಪ್ರೂವ್ ಮಾಡ್ತೀವಿ ಅಂತ ಹೇಳಿದ್ವಿ. ಸರ್ಕಾರ ಅವಕಾಶವನ್ನೇ ಕೊಡಲಿಲ್ಲ. ಯಾಕೆ ಅಂತಂದರೆ ಒಳ ಮೀಸಲಾತಿಯ ವಂಚನೆಯನ್ನು ಮಾಡಲೇಬೇಕು ಅನ್ನುವಂತಹ ಒಂದು ಪೂರ್ವ ನಿರ್ಧಾರಿತ ಪೂರ್ವಾಗ್ರಹ ರೋಗಕ್ಕೆ ಗುಣ ಈಡಾಗಿರುವ ರೀತಿಯಲ್ಲಿ ಈ ಸರ್ಕಾರ ನಡ್ಕೊಂತು. ಸರಿ, ಅದೆಲ್ಲವನ್ನೂ ಸಹಿಸ್ಕೊಂಡಿದ್ದೀವಿ. ಆದರೆ ಇದ್ದಕ್ಕಿದ್ದಾಗೆ ಒಳ ಮೀಸಲಾತಿಯೇ ಜಾರಿ ಇಲ್ಲದೆ ಸುಪ್ರೀಂ ಕೋರ್ಟ್ ಆದೇಶದ ನಂತರವೂ ಕೂಡ ಏಕಾಏಕಾಗಿ ಸಮಾಜ ಕಲ್ಯಾಣ ಇಲಾಖೆಯ ಸಚಿವ ಎಚ್ ಸಿ ಮಹದೇವಪ್ಪನವರು ಬ್ಯಾಕ್ಲಾಗ್ ಹುದ್ದೆಗಳನ್ನು ತುಂಬುವಂಥ ಒಂದು ಕೆಲಸಕ್ಕೆ ಕೈ ಇಟ್ಬಿಟ್ರು. ಸುಮಾರು ಒಂಬೈನೂರ ಎಪ್ಪತ್ತ್ಮೂರು ಪೋಸ್ಟ್ಗಳನ್ನ ಇಮಿಡಿಯೇಟ್ ತುಂಬಬೇಕು ಅಂತ. ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷ ಹೋರಾಟ ಮಾಡಿದಂತಹ ಸಮುದಾಯ, ಮತ್ತೆ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ಪೆಂಡಿಂಗ್ ಇರುವಂತಹ ಮೂವತ್ತಾರು ಸಾವಿರ ಜಾಬ್ಗಳವು ನಿನ್ನೆ ಮೊನ್ನೆ ಹುಟ್ಟಿದಲ್ಲ ಅದು. ಏನೋ ಒಂದು ತಿಂಗಳಿಗೆ ಅಷ್ಟು ಸಾವಿರ ಜಾಬ್ ಹುಟ್ಟುತ್ತೆ ಅನ್ನೋದಾದ್ರೆ ಹೋದ್ರೊಳಗೆ ಅಂತ ಬಿಟ್ಬಿಡ್ಬೋದಿತ್ತು. ಇಪ್ಪತ್ತ್ಮೂರು ವರ್ಷದಿಂದ ಕಾಯುವಿಕೆ ಅದು. ಆ ಇಪ್ಪತ್ತ್ಮೂರು ವರ್ಷದ ಜಾಬ್ಗಳನ್ನ ಮೂವತ್ತಾರು ಸಾವಿರ ಎರಡು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ಮುಗಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದ್ರೆ ಅದನ್ನ ಏನಂತ ಕರಿಬೇಕು? ಅದೊಂದು ಕ್ರಿಮಿನಲ್ ಕೃತ್ಯ, ಒಂದು ಸಮುದಾಯದ ವಿರುದ್ಧ ದಾಳಿ ಅಂತ ಭಾವಿಸ್ಬೇಕಾಗ್ತದೆ. ಹಾಗಾಗಿ ನಾವು ಕಟುವಾದ ಶಬ್ದಗಳಲ್ಲಿ ಅವರನ್ನು ಖಂಡಿಸಿದ್ದೀವಿ. ಹಾಗೆ ಪಾದಯಾತ್ರೆಯನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಆ ಒಂದು ಬ್ಯಾಕ್ಲಾಗ್ ಹುದ್ದೆಯ ನೇಮಕಾತಿಗಳನ್ನು ತಡೆಯೋದ್ರಲ್ಲಿ ನಮ್ಮ ಹೋರಾಟ ಯಶಸ್ವಿ ಆಯಿತು. ಮತ್ತೆ ಒಂದು ಕುತಂತ್ರವನ್ನು ಮಾಡಿದಂತಹ ಸರ್ಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನೇಮಕಾತಿ ಆದೇಶಗಳಿಗೆ ತಿದ್ದುಪಡಿಯನ್ನು ಮಾಡೋದ್ರ ಮೂಲಕ ಸುಮಾರು ಎಂಟು ಸಾವಿರ ಉದ್ಯೋಗಗಳನ್ನ ಮತ್ತೆ ತುಂಬುವಂಥ ಕೆಲಸಕ್ಕೆ ಕೈ ಹಾಕಿದ್ರು. ಅದು ನಮಗೆ ಗೊತ್ತಾಯಿತು. ಆಗ ಬಹಳ ಉಗ್ರವಾದಂಥ ಎಚ್ಚರಿಕೆಗಳನ್ನ ಈ ಸರ್ಕಾರಕ್ಕೆ ಕೊಟ್ವಿ. ನಾವು ನಿಮ್ಮ ಮನೆಗಳಿಗೆ ಮುತ್ತಿಗೆ ಹಾಕ್ತೀವಿ ಅನ್ನುವಂಥ ಮಾತನ್ನು ಹೇಳಿದ್ವಿ. ಸರ್ಕಾರ ಎಚ್ಚೆತ್ತುಕೊಳ್ತು, ಬಹುಶಃ ಅದನ್ನು ಕೂಡ ಸ್ಟಾಪ್ ಮಾಡಿದ್ರು. ಅದಕ್ಕೆ ಕುತಂತ್ರಗಳಿಗೆ ಏನೇನೇ ಇಲ್ಲ ಇಲ್ಲಿ. ಅದಾದ್ಮೇಲೆ ಏನು ಮಾಡಿದ್ದಾರೆ, ಪ್ರಮೋಷನ್ಗಳು. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ನೇತೃತ್ವದ ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಿದೆ, ಯಾವುದೇ ನೇಮಕಾತಿಗಳು ಇಲ್ಲ ಅಂತ. ಯಾವುದೇ ನೇಮಕಾತಿ ಅಷ್ಟೇ, ಯಾವುದೇ ಹೊಸ ಪದ ಸೇರಿಸಿಲ್ಲ ಅಲ್ಲಿ, ಯಾವುದೇ ನೇಮಕಾತಿಗಳು ಇಲ್ಲ ಇನ್ನು ಮುಂದೆ ಒಳ ಮೀಸಲಾತಿ ಜಾರಿ ಆಗೋವರೆಗೂ ಅಂತ. ಆದರೆ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳನ್ನ ಭೇಟಿಯಾಗಿ ಮುಖ್ಯಮಂತ್ರಿಗಳ ಕ್ಯಾಬಿನೆಟ್ನಲ್ಲಿ ಯಾವುದೇ ನೇಮಕಾತಿಗಳು ಇಲ್ಲ ಅಂತ ಆಗಿರುವಾಗ ನೀವು ಪ್ರಮೋಷನ್ಗಳನ್ನ ಹೆಂಗೆ ಕೊಡ್ತಾ ಇದ್ದೀರಿ, ಅದು ಕೂಡ ನೇಮಕಾತಿನೇ, ಹೊಸ ಹೊಸ ಜಾಗಕ್ಕೆ ಹೋಗುವಂಥದ್ದು, ತಪ್ಪಲ್ವಾ ಇದು ಅಂತ ಕೇಳಿದಾಗ ಮಾನ್ಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ನಮ್ಗೆ ಹೇಳೋದೇನು ಅಂತಂದ್ರೆ, ಕ್ಯಾಬಿನೆಟ್ನಲ್ಲಿ ಆದಂಥ ಚರ್ಚೆಯನ್ನ ನೇರವಾಗಿ ನಾವು ಆದೇಶ ಮಾಡಕ್ ಬರಲ್ಲ. ಸಮಾಜ ಇದು ಪರಿಶಿಷ್ಟ ಜಾತಿಗಳಿಗೆ ಸಂಬಂಧಪಟ್ಟಂತ ವಿಚಾರ ಆಗಿದ್ರಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ನಮಗೆ ಪ್ರಪೋಸಲ್ ಬರಬೇಕು, ಅಲ್ಲಿಂದ ಏನು ಪತ್ರ ವ್ಯವಹಾರ ಆಗುತ್ತೆ ಅದನ್ನ ಆಧರಿಸಿ ನಾವು ಆದೇಶಗಳನ್ನ ಮಾಡುವಂಥದ್ದು, ಅದು ಕಾನೂನುಬದ್ಧವಾಗಿದ್ದಾಗ ಅಂತ ಹೇಳ್ತಾರೆ. ಏನ್ ಬಂದಿದೆ ಅಂತ ನಾವು ತೆಗೆದು ನೋಡುವಾಗ ಇಪ್ಪತ್ತೆಂಟನೇ ತಾರೀಕು ಅಕ್ಟೋಬರ್ ಹತ್ತನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆದಂಥ ಕ್ಯಾಬಿನೆಟ್ ಚರ್ಚೆಯನ್ನ ಇಪ್ಪತ್ತೈದನೇ ತಾರೀಕು ಹನ್ನೊಂದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಒಂದು ತಿಂಗಳ ಗ್ಯಾಪ್ ಅನ್ನ ಕೊಟ್ಟು ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡ್ತಾರೆ ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಆದ್ರೆ ಆ ಒಂದು ತಿಂಗಳ ಅವಧಿನಲ್ಲಿ ನಾಲ್ಕು ಸಾವಿರದ ನಾನೂರ ನಲವತ್ನಾಲ್ಕು ಉದ್ಯೋಗಗಳನ್ನ ತುಂಬಿರ್ತಾರೆ. ಒಂದು ತಿಂಗಳು ಗ್ಯಾಪ್ ತಗೊಂಡು ಒಳ ಮೀಸಲಾತಿ ಜಾರಿ ಇಲ್ಲದೆ ಕ್ಯಾಬಿನೆಟ್ ಅಲ್ಲಿ ಹೊಸ ನೇಮಕಾತಿ ಇಲ್ಲ ಅಂತ ಗೊತ್ತಿದ್ದು ಕೂಡ ನಾಲ್ಕು ಸಾವಿರದ ನಾನೂರ ನಲವತ್ನಾಲ್ಕು ಉದ್ಯೋಗಗಳನ್ನ ತುಂಬುವಂತ ಕೆಲಸವನ್ನು ಮಾಡ್ತಾರೆ. ಇದೆಷ್ಟು ದೊಡ್ಡ ಅನ್ಯಾಯ ಆಯ್ತಲ್ವಾ ಅಂತ ಕೇಳೋಕೆ ಹೋಗುವಾಗ ನಮಗೆ ಬಂದಿರೋದನ್ನ ನೋಡಿ, ಇನ್ನು ಮುಂದೆ ಈ ದಿನಾಂಕದಿಂದ ಅಂದ್ರೆ ಅನ್ವಯ ಆಗುತ್ತೆ, ಯಾವುದೋ ಲೆಟರ್ ಪತ್ರ ಬರೀತಾರಲ್ಲ ಒಂದು ತಿಂಗಳ ನಂತರ, ಅಲ್ಲಿಂದ ಈ ದಿನಾಂಕದಿಂದ ಅನ್ವಯವಾಗುವಂತೆ ಯಾವುದೇ ನೇರ ನೇಮಕಾತಿಗಳು ಇರುವುದಿಲ್ಲ ಅಂತ. ಅದರ ಅರ್ಥ ಏನು? ನೇರ ನೇಮಕಾತಿ ಇಲ್ಲ ಅಂತಂದ್ರೆ ಪ್ರಮೋಷನ್ಗಳನ್ನ ಕೊಡ್ಬೋದು ಅಂತ ಇಂಡೈರೆಕ್ಟ್ಲಿ ಒಪ್ಪಿಗೆ ಕೊಟ್ಟಂಗದು, ಅಥವಾ ಒಪ್ಪಿಗೆ ಕೊಡೋದು ಅಂತಂದ್ರೆ ಪ್ರಮೋಷನ್ಗಳನ್ನ ತಡೆಯುವಂತಹ ಯಾವುದೇ ಪ್ರಸ್ತಾವನೆ ಇಲ್ಲ ಅಲ್ಲಿ. ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿದ್ದನ್ನ ಅಕ್ಷರ ರೂಪಗಳಿಳಿಸಿ ಪತ್ರ ವ್ಯವಹಾರ ಮಾಡಬೇಕಾಗಿರುವಂತಹ ಜ್ಞಾನ ಇರಬೇಕಾಗಿರುವಂಥದ್ದು ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಮತ್ತೆ ಅಲ್ಲಿನ ಕಾರ್ಯದರ್ಶಿಗಳಿಗೆ. ಇದು ಉದ್ದೇಶಪೂರ್ವಕವಾಗಿ ಹಿಂಗೆ ಮಾಡುವಾಗ ನಮಗೆ ಇವರು ಯಾವ ಪೂರ್ವಾಗ್ರಹಕ್ಕೊಳಗಾಗಿದ್ದಾರೆ ಅನ್ನುವಂಥ ಅನುಮಾನ ಬರ್ತದೆ. ಸೊ ಹಾಗಾಗಿ ನಾವಿವಾಗ ಒಂದು ರಥಯಾತ್ರೆಯನ್ನ ಪ್ರಾರಂಭ ಮಾಡಿದ್ವಿ ಇಡೀ ಕರ್ನಾಟಕದಾದ್ಯಂತ, ಕ್ರಾಂತಿಕಾರಿ ರಥಯಾತ್ರೆ ಅಂತ. ಆ ಮೂಲಕ ಇಡೀ ಕರ್ನಾಟಕಕ್ಕೆ ಜಾಗೃತಿ ಮೂಡಿಸ್ತಾ ನಮ್ಗೆ ಆಗ್ತಿರುವಂಥ ಅನ್ಯಾಯಗಳನ್ನ ಜನರ ಮುಂದೆ ಇಡ್ತಾ ಹೋಗ್ತಾ ಇದ್ದೀವಿ. ನಾವು ಈಗಲೂ ಕೂಡ ಡಿಮ್ಯಾಂಡ್ ಮಾಡ್ತಾ ಇರುವಂಥದ್ದು, ನಾಳೆ ಕ್ಯಾಬಿನೆಟ್ ಇದೆ. ಕಳೆದ ವಾರದ ಕ್ಯಾಬಿನೆಟ್ ಸಂದರ್ಭದಲ್ಲಿ ಪಕ್ಷದ ಏನೋ ಆಂತರಿಕ ಕಿತ್ತಾಟಗಳ ಕಾರಣಕ್ಕೆ ಇವರೆಲ್ಲರೂ ಕೂಡ ದೆಹಲಿನಲ್ಲಿದ್ದರು. ಯಾಕಂದ್ರೆ ನಾವು ಈ ಆಗಿರುವಂಥ ಅನ್ಯಾಯವನ್ನು ಮುಖ್ಯಮಂತ್ರಿಗಳನ್ನ ನೇರ ಭೇಟಿ ಮಾಡಿ ಮಾತಾಡಿದ್ದೀವಿ, ಅವರಿಗೆ ಅರ್ಥ ಮಾಡಿಸಿದ್ದೀವಿ. ಮತ್ತು ಅರ್ಥ ಮಾಡ್ಕೊಂಡಂಥ ಮುಖ್ಯಮಂತ್ರಿಗಳು ಮೊನ್ನೆ ಬಾಬು ಜಗಜೀವನ್ ರಾಮ್ ಜಯಂತಿಯ ಜನ್ಮದಿನಾಚರಣೆ ಸಂದರ್ಭದಲ್ಲಿ ವೇದಿಕೆ ಮೇಲಿಂದಾನೇ ಘೋಷಣೆ ಮಾಡಿದ್ದಾರೆ. ಏನಂತ, ಇನ್ನು ಮುಂದೆ ಒಳ ಮೀಸಲಾತಿ ಇಲ್ಲದೆ ಯಾವುದೇ ನೇಮಕಾತಿಗಳಾಗ್ಲಿ, ಪ್ರಮೋಷನ್ ಆಗಲಿ, ಬ್ಯಾಕ್ಲಾಗ್ ಆಗಲಿ ಇಲ್ಲ ಅಂತ ಹೇಳಿದ್ದಾರೆ. ನಾವು ಮತ್ತೆ ಕಾರ್ಯದರ್ಶಿಗಳನ್ನ ಭೇಟಿ ಮಾಡಿ, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಭೇಟಿ ಮಾಡಿ, ಮುಖ್ಯಮಂತ್ರಿಗಳು ವೇದಿಕೆ ಮೇಲೇನೆ ಹೇಳಿದಾರಲ್ಲ ಅಂತಂದ್ರೆ ಹೇಳಿದ್ದೆಲ್ಲ ಆದೇಶ ಆಗಕ್ಕಾಗಲ್ಲ, ಪತ್ರ ಬರಬೇಕು ಅಂತ ಕೇಳ್ತಾರೆ. ಸರಿ, ಪತ್ರ ಎಲ್ಲಿಂದ ಹೋಗ್ಬೇಕು ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಯಿಂದ ಹೋಗ್ಬೇಕು. ಮುಖ್ಯಮಂತ್ರಿಗಳು ಐದನೇ ತಾರೀಕು ಮಾತಾಡಿದ್ರು, ಇವತ್ತು ಹತ್ತನೇ ತಾರೀಕು, ಐದು ದಿವಸಗಳ ಕಾಲ ಆಯಿತು. ಐದು ದಿವಸಗಳಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದೇ ಒಂದು ಪತ್ರ, ಏನೋ ಬಡ್ತಿಗಳನ್ನ ನಿಲ್ಲಿಸುವಂತ ಪತ್ರ ಸರ್ಕಾರಕ್ಕೆ ಹೋಗಿಲ್ಲ ಅಂದ್ರೆ ಮುಖ್ಯ ಕಾರ್ಯದರ್ಶಿಗಳ ಆದೇಶ ಹೆಂಗ್ ಮಾಡ್ತಾರೆ? ಸೊ ನಾವು ನೀವು ನಾನು ಇಷ್ಟೇನು ವಿವರಿಸ್ತಾ ಇದ್ದೀನಿ, ಇದ್ರಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಎಚ್ ಸಿ ಮಹದೇವಪ್ಪನವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಆ ಸಚಿವರನ್ನ ನಾವು ಪ್ರಶ್ನೆ ಮಾಡ್ತಾ ಇರೋದು ವ್ಯಕ್ತಿಗತವಾಗಿ ಅಲ್ಲ, ಆ ಸಚಿವರಿಗೆ ನಾವು ಕೇಳ್ತಾ ಇದ್ದೀವಿ, ನಿಮ್ಗೆ ಏನ್ ಸಮಸ್ಯೆ, ಯಾಕೆ ಇಷ್ಟು ಅನ್ಯಾಯ ಮಾಡ್ತಾ ಇದ್ದೀರಿ, ಈ ಪ್ರಮೋಷನ್ ಇಂದ ಏನ್ ಸಮಸ್ಯೆ ಅಂತ ಯಾರಾದ್ರೂ ಕೇಳಿದ್ರೆ ಪ್ರಮೋಷನ್ ಕೊಡೋದ್ರ ಮೂಲಕ ಎಲ್ಲ ಹೈಯರ್ ಎಂಡ್ ಪೋಸ್ಟ್ಗಳು ಏನಿದಾವಲ್ಲ ಎಲ್ಲವೂ ಕೂಡ ತುಂಬಿ ಹೋದ್ರೆ ಏನು ಒಂಥರ ಆ, ಸಾಗರೋಪಾದಿಯಲ್ಲಿ ಹರಿದು ಹೋಗ್ತಾವಲ್ಲ, ಹಂಗಾಗ್ತಾ ಇದೆ. ಡೈಲಿ ಪ್ರಮೋಷನ್ಸ್, ಲೆಕ್ಕವಿಲ್ಲದಷ್ಟು ಪ್ರಮೋಷನ್ಸ್ ಆಗ್ತಾ ಇದಾವೆ. ಎಲ್ಲ ಆಗಿ ಉನ್ನತ ಮಟ್ಟದ ಎಲ್ಲ ಹುದ್ದೆಗಳನ್ನ ತುಂಬಿ ಬಿಟ್ರೆ, ನನಗೆ ಕೆಲವು ಉದ್ಯೋಗಸ್ಥರು ಫೋನ್ ಮಾಡಿ ಹೇಳಿರುವಂಥದ್ದು, ನಾವು ಸೀನಿಯರ್ಸ್ ಇದ್ದೀವಿ, ಇಲ್ಲಿ ಬಹಳ ದೊಡ್ಡ ಲಾಬಿಗಳು ನಡೀತಾ ಇದ್ದಾವೆ, ಹಣದ ವಹಿವಾಟು ಆಗ್ತಾ ಇದೆ, ನನ್ನ ಜೂನಿಯರ್ಸ್ಗೆಲ್ಲ ಪ್ರಮೋಷನ್ ಕೊಟ್ಟು ಕಳಿಸ್ತಾ ಇದ್ದಾರೆ, ನಾವಿಲ್ಲಿ ಬಹಳ ಅನ್ಯಾಯಕ್ಕೊಳಗಾಗ್ತಾ ಇದೀವಿ, ಇದು ಆತ್ಮಾಭಿಮಾನದ ಪ್ರಶ್ನೆ. ನಾಳೆ ದಿವಸ ನನ್ನದೇ ಕಚೇರಿನಲ್ಲಿ ನನ್ನ ಜೂನಿಯರ್ ಆಗಿದ್ದಂಥವ್ರ ಮೇಲ್ಗಡೆ ಕೂತಿರ್ತಾರೆ, ನಾನು ಅವ್ರ ಮುಂದೆ ಕೈ ಕಟ್ಕೊಂಡು ಕೂತ್ಕೋಬೇಕಾ, ಇದು ಆತ್ಮಾಭಿಮಾನದ ಪ್ರಶ್ನೆ ಅಲ್ವಾ ಅಂತ ಕಣ್ಣೀರು ಹಾಕತ್ತಾರೆ. ಸೊ ಇಂಥ ಸಮಯದಲ್ಲಿ ನಾವು ಏನು ಮಾರ್ಗ ಅನುಸರಿಸಬೇಕು, ಏನ್ ಮಾಡಬೇಕು, ಯಾವ ರೀತಿ ಅಪ್ರೋಚ್ ಆಗ್ಬೇಕು ಸರ್ಕಾರಕ್ಕೆ ಅಂತ ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಮತ್ತೆ ನಾವು ಬರೀ ಕ್ರಾಂತಿ ಪಾ ಪಾ ಏನೋ ರಥಯಾತ್ರೆ ಮಾತ್ರ ಮಾಡ್ತಾ ಇಲ್ಲ, ನಮ್ಮ ಒಂದು ಲೀಗಲ್ ಟೀಮ್ ಪ್ರತಿ ದಿವಸ ಸರ್ಕಾರದ ಮುಖ್ಯಮಂತ್ರಿಗಳು ಭೇಟಿ ಮಾಡೋದು, ಮತ್ತೆ ಸಚಿವರು ಭೇಟಿ ಮಾಡೋದು, ಆ, ಮುಖ್ಯ ಕಾರ್ಯದರ್ಶಿಗಳು ಭೇಟಿ ಮಾಡೋದು ಮಾಡ್ತಾನೆ ಇದೆ, ಉತ್ತರ ಮಾತ್ರ ಸಿಗ್ತಾ ಇಲ್ಲ. ಸೊ ಇಷ್ಟೂ ವಿಚಾರಗಳನ್ನ ಸಮಾಜದ ಮುಂದೆ ಇಟ್ಟು ನಾವು ಈ ಯಾತ್ರೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಯಾತ್ರೆ ಹೊರಡ್ತಾ ಇದೆ. ಸೊ ಆ ವಿಚಾರವನ್ನ ತಮ್ಮ ಮುಂದೆ ಇಟ್ಟು ನನ್ನ ಗೌರವಾನ್ವಿತ ಪತ್ರಕರ್ತರಲ್ಲಿ ಕೇಳ್ಕೊಳ್ಳೋದು, ದಯಮಾಡಿ ಈ ಬಡ್ತಿ ಮೂಲಕ ಆಗ್ತಾ ಇರುವಂತಹ ಒಂದು ಸಾಮಾಜಿಕ ಅನ್ಯಾಯ ಏನಿದೆಯಲ್ಲ ಇದನ್ನ ತಡೆಯೋ ನಿಟ್ಟಿನಲ್ಲಿ ನಾಳೆ ಕ್ಯಾಬಿನೆಟ್ನಲ್ಲಿ ಒಂದು ಪರಿಣಾಮಕಾರಿಯಾದಂಥ ಒಂದು ರಿಸಲ್ಟ್ ಬಂತು ಅಂತಂದ್ರೆ ಆ ಗೆಲುವು ಖಂಡಿತ ನೀವು ಕೊಟ್ಟಂತ ಭಿಕ್ಷೆ ಅಂತ ನಾನು ತಿಳ್ಕೊತೀನಿ. ನೀವು ಪತ್ರಕರ್ತರು ಖಂಡಿತವಾಗ್ಲೂ ಇಂಥದ್ದೊಂದು ಪ್ರಯತ್ನವನ್ನು ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದು, ಮತ್ತೆ ನಿಜವಾಗ್ಲೂ ಶೋಷಣೆಗೊಳಪಟ್ಟಂತಹ ನಮ್ಮ ಸಮುದಾಯದ ನೋವನ್ನು ಸರ್ಕಾರಕ್ಕೆ ಅರ್ಥ ಮಾಡಿಸುವಂಥದ್ದು, ಆ ಕೆಲಸವನ್ನ ನೀವು ಮಾಡಲಿ ಅನ್ನೋ ಕಾರಣಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ನಿಮ್ಮ ಮುಂದೆ ನನ್ನ ಮನಸ್ಸಿನಲ್ಲಿದ್ದಂಥ ಎಲ್ಲ ಸಂಕಟಗಳನ್ನ, ಎಲ್ಲ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ.